ನಮಸ್ಕಾರ ಎಲ್ಲ ನಾಡಿನ ಕ- ಕನ್ನಡ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಎಲ್ಲ ನಾಡಿನ ಜನತೆಗೆ ಆಯುರ ಆರೋಗ್ಯ, ಎಲ್ಲ ಮಳೆ ಬೆಳೆ ಚೆನ್ನಾಗಾಗಿ, ರೈತರಿಗೆ ಎಲ್ಲ ಮಳೆ ಬೆಳೆ ಚೆನ್ನಾಗಾಗಿ ಹಾರೈಸಲಿ ಅಂತ ಕೇಳ್ಕೊತೀನಿ. ಮೊದಲನೇದಾಗಿ ಈಗ ನಾವು ಸಿ ಎಚ್ ಪಿ ಗ್ರೂಪ್ಸ್ ಅಂತ ನಾವು ಮಾಡಿ ಇದು ಮಾಡಿದ್ದೀವಿ ನಮ್ಮ ಅಗ್ರಹಾರ ಲೇಔಟಲ್ಲಿ.
ಹಾಂ.
ಸಿ ಎಚ್ ಗ್ರೂಪ್ಸ್ ಅಂತ ಮಾಡಿಕೊಂಡು ನಮ್ಮ ಕೃಷ್ಣ ಬೈರೇಗೌಡರ ಸಾಹೇಬರ ಮುಖಾಂತರದಿಂದ ನಾವು ಮಾಡ್ತಾಯಿದ್ದೀವಿ ಕಾಂಗ್ರೆಸ್ ವತಿಯಿಂದ. ಆಮೇಲೆ ಎಲ್ಲ ಜನಾಂಗದವರು ಸೇರಿಸಿ, ಎಲ್ಲ ಪಕ್ಷದವರು ಸೇರಿ ಒಟ್ಟಾಗಿ ನಾವು ಒಂದೇ ದಿವಸ ಗಣೇಶನ ವಿಸರ್ಜನೆ ಮಾಡೋಂಗೆ ವ್ಯವಸ್ಥೆ ಮಾಡಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಈಗ ನಮ್ಮ ಕೃಷ್ಣ ಬೈರೇಗೌಡ ಸಾಹೇಬರು ಎಲ್ಲ ಸಪೋರ್ಟ್ ಮಾಡಿರೋದ್ರಿಂದ ಈ ಸಿ ಎಚ್ ಗ್ರೂಪ್ಸ್ ಅಂತ ನಾವು ಇದು ಮಾಡಿಕೊಂಡು ಈಗ ನಮ್ಮ ಇಪ್ಪತ್ತನೇ ವರ್ಷ ಇಪ್ಪತ್ತನೇ ವರ್ಷ ನಾವು ಮಾಡ್ತಾಯಿದ್ದೀವಿ ಈಗ.
ಈ ಸಲ ಇಪ್ಪತ್ತನೇ ವರ್ಷದ್ದಾ?
ಇಪ್ಪತ್ತನೇ ವರ್ಷದ್ದು, ಹತ್ತೊಂಬತ್ತು ತುಂಬಿ ಇಪ್ಪತ್ತನೇ ವರ್ಷಕ್ಕೆ ಮಾಡ್ತಾಯಿದ್ದೀವಿ. ಅದಕ್ಕೆ ಸಹಕಾರ ಕೊಟ್ಟಂಥವರೆಲ್ಲ ನಮ್ಮ ಸಾಹೇಬರು ಕೃಷ್ಣ ಬೈರೇಗೌಡರು ಇದು ಮಾಡಿದ್ದಾರೆ.
ಕಾರ್ಯಕ್ರಮ ಏನು ಹಮ್ಮಿಕೊಂಡಿದ್ದೀರಾ?
ಕಾರ್ಯಕ್ರಮಗಳು ಇವಾಗ ಅದರಲ್ಲಿ ಒಂದೊಂದು ಸಾರಿ ಹೋದ ಹೋದ ವರ್ಷ ಬಂದ್ಬಿಟ್ಟು ಏಳ್ನೂರು ಜನ ಮಕ್ಕಳಿಗೆ ಎಲ್ಲ ಬುಕ್ಸು ಬ್ಯಾಗ್ಸ್ಗಳು ಎಲ್ಲ ಕೊಟ್ಟಿದ್ದೀರಿ ಹೋದ ಸರಿ.
ಹಾಂ.
ಆಮೇಲೆ ಅಂಧ ಇವ್ರಿಗೆ ಹೋದ ಸರಿ ಒಂದು ಪ್ರೋಗ್ರಾಮ್ ಅಂತ ಇಟ್ಟಿದ್ರಿ.
ಸರಿ.
ಆಮೇಲೆ ರಂಗೋಲಿ ಸ್ಪರ್ಧೆ ಅಂತ ಮಾಡಿ ಅವ್ರಿಗೊಂದು ಇದು ಮಾಡಿದ್ರಿ.
ಹಾಂ.
ಆಮೇಲೆ ಮಕ್ಕಳಿಗೋಸ್ಕರ ಬೇರೆ ಕಾರ್ಯಕ್ರಮ ಮಾಡ್ಕೊಂಡಿದ್ರು ಓದಿರೋರು ಮಕ್ಕಳಿಗೆ ಹೋದ ಸರಿ. ಈ ಸರಿ ಏನು ಮಾಡಿದ್ದೀರಿ ಅಂದರೆ, ಈ ಸರಿ ಸ್ವಲ್ಪ ಚೇಂಜ್ ಮಾಡಿ ಈ ಸರಿ ಗಣೇಶನ ಹಬ್ಬಕ್ಕೆ ಹೆಲ್ತ್ ಕ್ಯಾಂಪ್ ಅಂತ ಮಾಡ್ತಾಯಿದ್ದೀರಿ ಈಗ.
ಸರಿ. ಹಾಂ.
ಇಪ್ಪತ್ತೆಂಟನೇ ತಾರೀಕು ಹೆಲ್ತ್ ಕ್ಯಾಂಪ್ ಅಂತ ಮಾಡ್ತಾಯಿದ್ದೀರಿ. ಹೆಲ್ತ್ ಕ್ಯಾಂಪಲ್ಲಿ ಕಣ್ಣದು ಬರ್ತದೆ, ನಿಮ್ಮ ಹೆಲ್ತ್ ಚೆಕಪ್ ಬರ್ತದೆ, ರ ಬ್ಲಡ್ ಕ್ಯಾಂಪ್ ಬರ್ತದೆ, ರಕ್ತನಿಧಿ ಅಂತ. ಹಂಗಾಗಿ ಯಾರಾದರೂ ಇಲ್ಲಿ ಇರೋ ನಮ್ಮ ಸುತ್ತಮುತ್ತ ಇರೋರಿಗೆಲ್ಲ ಒಂದು ಆಟೋ ಅಲ್ಲಿ ಈಗ ಅನೌನ್ಸ್ ಮಾಡ್ತಾಯಿದ್ದಾರೆ. ಆಟೋ ಅಲ್ಲಿ ಯಾರಾದರೆ ಕಣ್ಣು ಚೆಕಪ್ ಮಾಡಿಸ್ಬೋದು.
ಹಾಂ.
ಕಣ್ಣು ಚೆಕಪ್ ಮಾಡಿದ್ರೆ ಕಣ್ಣು ಕನ್ನಡಕ ಕೊಡ್ತೀರಿ, ಅದನ್ನು ಚೆಕ್ ಮಾಡಿಸಿ ಡಾಕ್ಟ್ರು ಕೊಡ್ತಾರೆ. ಹೆಲ್ತ್ ಚೆಕಪ್ ಇವಾಗ ಡಯಾಬಿಟೀಸು ಅದು ಇದು ಸಣ್ಣ ಪುಟ್ಟ ಕಾಯಿಲೆ ಚೆಕ್ ಮಾಡಿ ಅದಕ್ಕೊಂದು ಮೆಡಿಷನ್ ಅಂತ ಏನೋ ಇದು ಮಾಡ್ತಾರೆ, ಡಾಕ್ಟರ್ಸು ಸಜೆಷನ್ ಕೊಡ್ತಾರೆ. ಆಮೇಲೆ ಮತ್ತು ರಕ್ತನಿಧಿ ಬ್ಲಡ್ ಕ್ಯಾಂಪ್ ಅಂತ ಮಾಡ್ತಾಯಿದ್ದೀರಿ. ಆ ಬ್ಲಡ್ ಬ್ಲಡ್ ಕ್ಯಾಂಪ್ ಎಲ್ಲ ಮಾಡಿ ಈ ಸರಿ ಜನಗಳಿಗೆ ಉಪಯೋಗ ಆಗಲಿ ಅಂತ ಮಾಡ್ತಾಯಿದ್ದೀರಿ.
ಮತ್ತೇನು ವಿಶೇಷ ಅಷ್ಟೇನಾ?
ಅದಾದ ಮೇಲೆ ನಾವು ಇವಾಗ ಸೆಕೆಂಡ್ ಇಪ್ಪತ್ತೆಂಟಕ್ಕೆ ಬ್ಲಡ್ ಕ್ಯಾಂಪು.
ಆಯಿತು.
ಅದು ಅವತ್ತು ಮಾರನೇ ದಿವಸಕ್ಕೆ ನಾವು ಇದು ಬಾಗಿನ ಅಂತ ಕೊಡ್ತಾಯಿದ್ರಿ ಹೆಣ್ಮಕ್ಳಿಗೆ ಬಾಗಿನ.
ಹೆಣ್ಮಕ್ಳು ಬಾಗಿನ ಕೊಡ್ತೀರಾ?
ಹೆಣ್ಮಕ್ಳಿಗೆ ಬಾಗಿನ ಅಂತ ಕೊಡ್ತಾಯಿದ್ರಿ. ಒಂದು ನೂರು ಜನಕ್ಕೆ ಈ ಸರಿ ಹೆಣ್ಮಕ್ಳಿಗೆ ಬಾಗಿನ ಅಂತ ಕೊಡ್ತಾಯಿದ್ರಿ ನೂರು ಜನಕ್ಕೆ.
ಹ್ಞೂ. ನೂರು ಜನಕ್ಕೆ? ಹ್ಞೂ.
ಅವತ್ತು ಬ್ಲಡ್ ಕ್ಯಾಂಪ್ ಆಗಿ ಮಾರನೇ ದಿವಸಕ್ಕೆ
ಇಪ್ಪತ್ತೆಂಟಿಗೆ ಬ್ಲಡ್ ಕ್ಯಾಂಪು, ಇಪ್ಪತ್ತೊಂಬತ್ತಿಗೆ ಬಾಗಿನ.
ಬ್ಲಡ್ ಕ್ಯಾಂಪು, ಇಪ್ಪತ್ತೊಂಬತ್ತಕ್ಕೆ ಬಾಗಿನ ಅಂತ ಕೊಡ್ತಾಯಿದ್ರು ಒಂದು ನೂರು ಜನ ಹೆಣ್ಮಕ್ಳಿಗೆ. ಅದಾದಮೇಲೆ ನಾವು ಭಾನುವಾರ ಏನು ಮಾಡ್ತಾಯಿದ್ರಿ, ರಂಗೋಲಿ ಸ್ಪರ್ಧೆ ಅಂತ ಇಟ್ಟಿದ್ದೀರಿ ಹೆಣ್ಮಕ್ಳೆಲ್ಲ ಒಂದು ಸ್ಪರ್ಧೆ ಅವ್ರಿಗೋಸ್ಕರ ಅಂತೇಳಿ ಅದನ್ನೊಂದು ಮಾಡಿದ್ದೀರಿ. ಅದನ್ನು ಮಾಡಿ ಸೋಮವಾರ ವಿಸರ್ಜನೆ ಮಾಡೋದು ಅಂತೇಳಿ ಅಂದ್ಕೊಂಡಿದ್ದೀವಿ.
ಮತ್ತೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಎಲ್ಲ ನಾಡಿನ ಜನತೆಗೂ ಎಲ್ಲ ಒಳ್ಳೆಯದಾಗಲಿ, ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಿ ನಡೀಲಿ ಅಂತ ಕೇಳ್ಕೊತೀರಿ. ಈಗ ಹೆಣ್ಮಕ್ಳಿಗೆ ಭಾಗ್ಯ ಕೊಟ್ಟಿದ್ದಾರೆ, ಐದು ಗ್ಯಾರಂಟಿಗಳನ್ನ ಪೂರೈಸಿ ಪೂರೈಕೆ ಮಾಡಿದ್ದಾರೆ. ಅದೆಲ್ಲ ಮುಂದೆ ಯಶಸ್ವಿಯಾಗಿ ಬಂದು ಪಕ್ಷ ಇನ್ನು ಮುಂದೆ ಇನ್ನೂ ಹೆಚ್ಚಿನ ಶಾಸಕರು ಗೆದ್ದು ಇನ್ನೂ ಅಧಿಕಾರಕ್ಕೆ ಬರಲಿ ಅಂತ ಆಶೆ ಆಶ್ವಾಸನೆ ಮಾಡ್ತೀರಿ. ನಮ್ಮ ಕೃಷ್ಣ ಬೈರೇಗೌಡ ಸಾಹೇಬ್ರಿಗೆ ಇನ್ನೂ ಹೆಚ್ಚಿನ ಧೈರ್ಯ ಕೊಟ್ಟು ಅವರು ನೆಕ್ಸ್ಟು ಅದನ್ನು ಮುಖ್ಯಮಂತ್ರಿ ಆಗಂಗೆ ಕರುಣೆ ಮಾಡಲಿ ಕಾಂಗ್ರೆಸ್ಸಿಂದ ಅಂತೇಳಿ ಕೇಳ್ಕೊತೀರಿ. ನಾವೆಲ್ಲ ಅಭಿಮಾನಿಗಳು, ಕೃಷ್ಣ ಬೈರೇಗೌಡರ ಅಭಿಮಾನಿಗಳು ಬೇರೆ, ಆಮೇಲೆ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರಾಗಿ ಕೇಳ್ಕೊತ ಕೇಳ್ಕೊತೀರಿ. ಆಮೇಲೆ ಒಂದ್ಸರಿ ಎಲ್ಲ ನಮ್ಮ ಅಗ್ರಹಾರ ಲೇಔಟ್ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಕೊಟ್ಟು ಎಲ್ಲರಿಗೂ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಗಣೇಶ ಅಂತ ಕೇಳ್ಕೊತೀವಿ.
ತಮ್ಮ ಒಂದು ಹೆಸರು?
ಹೆಸರು ಚೊಕ್ಕನಹಳ್ಳಿ ಚಂದ್ರು ಅಂತ. ಕಾಂಗ್ರೆಸ್ಸಲ್ಲಿ ಸಕ್ರಿಯವಾಗಿ ಕಾರ್ಯಕರ್ತನಾಗಿ ದುಡಿತಾ ಇದ್ದೀರಿ. ಅಕ್ಷಯ ಡೆವಲಪರ್ ಅಂತ ಮಾಡ್ತಾ ಇದ್ದೀರಿ. ಆಮೇಲೆ ಸಿ ಎಚ್ ಗ್ರೂಪ್ಸ್ ನಮ್ಮ ಮಾಲೀಕರು. ಈ ಸಿ ಎಚ್ ಗ್ರೂಪ್ಸಲ್ಲಿ ನಾವೆಲ್ಲ ಇದ್ದೀರಿ. ನಮ್ಮ ಈಗ ನಮ್ಮ ನರಸಿಂಹ ಅಂತ ಹೇಳಿ, ಗಜ ಅಂತ ಹೇಳಿ, ನಾಗ ಅಂತೇಳಿ, ಎಲ್ಲ ಸುರೇಶು, ಈಗ ನವೀನ, ವೀರೇಶ, ಚೌಡಪ್ಪ, ಆಮೇಲೆ ಮೂರ್ತಿ ಅಂತ, ಈ ಮಣಿ ಅಂದ್ಬಿಟ್ಟು, ಆಮೇಲೆ ಇವನ ಹೆಸರೇನು ರಾಜು, ಇನ್ನೂ ಅನೇಕ ಜನ ನಮ್ಮ ಸಿ ಎಚ್ ಗ್ರೂಪ್ಸಲ್ಲಿ ಇದ್ದಾರೆ. ಈಗೆಲ್ಲ ನೂರಾರು ಜನ ಸೇರ್ಪಡೆಯಾಗಿ ಎಲ್ಲ ಒಂದು ಟೀಮ್ ಆಗಿ ಕೆಲಸ ಮಾಡ್ತಾಯಿದ್ದೀವಿ ನಾವು.
ಯಾವುದೋ ಸಂಘದಲ್ಲಿ ಏನಾಗಿದ್ದೀರಾ? ಯಾವುದೋ ಸಂಘದಲ್ಲಿ, ಸೊಸೈಟಿಲಿ?
ಈಗ ಜಕ್ಕೂರು ಕೋಆಪರೇಟಿವ್ ಸೊಸೈಟಿಯಲ್ಲಿ ಡೈರೆಕ್ಟರ್ ಆಗಿದ್ದೀರಿ. ಡೈರೆಕ್ಟರಾಗಿ ಅಲ್ಲಿ ಕೆಲಸ ಮಾಡಿ ಅಲ್ಲಿಂದ ಕೋಆಪರೇಟಿವ್ ಸೊಸೈಟಿಯಿಂದ ಹತ್ತಾರು ಜನಕ್ಕೆ ಇಲ್ಲಿ ನಮ್ಮ ಲೇಔಟಲ್ಲಿ ಲೋನ್ಗಳಂತೂ ಕೊಡಿಸ್ತಾ ಇದ್ದೀರಿ. ಲೋನ್ಗಳು ಕಟ್ಕೊಂಡು ಹೋಗ್ತಾ ಇದ್ದಾರೆ, ನೀಟಾಗಿ ತೊಗೊತಾ ಇದ್ದಾರೆ, ಮಾಡ್ತಾ ಇದ್ದೀರಿ. ಈಗ ದೇವನಹಳ್ಳಿ ಈಗ ಕಾನ್ಸ್ಟಿಟ್ಯೂನ್ಸಿಗೆ ನಿಲ್ಬೇಕಂತೇಳಿ ಕಾರ್ಯಕರ್ತರಾಗಿ ನಿಂತಿದ್ರಿ. ಅಲ್ಲಿ ಸಹ ಅಲ್ಲೂ ಒಂದು ಸ್ವಲ್ಪ ದಿವಸ ಓಡಾಡಿ ಆಮೇಲೆ ಆ ಕಡೆನೂ ಆ ಭಾಗದಲ್ಲಿ ದೇವಸ್ಥಾನಗಳು, ಫ್ರೀ ದೇವಸ್ಥಾನಗಳಿಗೆ ಫ್ರೀ ಮದುವೆಗಳೆಲ್ಲ ಮಾಡಿಸಿದ್ದೀರಿ ಅಲ್ಲಿ ದೇವನಹಳ್ಳಿಲಿ. ಕ್ರಿಕೆಟ್ ಟೂರ್ನಿಮೆಂಟು, ಮಕ್ಕಳಿಗೆ ಸ್ಕೂಲು, ಮತ್ತು ಬಡ ಮಕ್ಕಳ ಬುಕ್ಗಳು, ಸ್ಕೂಲುಗಳು, ಈ ಕಣ್ಣಿಲ್ದವ್ರ ಕನ್ನಡಕ ಇದೆಲ್ಲ ಮಾಡಿಸ್ಕೊಟ್ಟಿದ್ದೀರಿ. ಅಲ್ಲಿ ಹೆಲ್ತ್ ಕ್ಯಾಂಪೆಲ್ಲ ಮಾಡಿದ್ದೀರಿ ದೇವನಹಳ್ಳಿಯಲ್ಲಿ. ಮಾಡ್ಕೊತ ಬರ್ತಾಯಿದ್ದೀರಿ ಹಿಂಗೆ ಕೈಲಾದ ಮಟ್ಟಿಗೆ ಸಹಾಯ ಮಾಡ್ಕೊತ ಬರ್ತಾಯಿದ್ದೀರಿ.
ತುಂಬ ತುಂಬ ಧನ್ಯವಾದಗಳು.